ಸೂರ್ಯನ ಕಿರಣಗಳಿಂದ ಕೂಡ ಅನೇಕ ಸಮಸ್ಯೆಗಳು ಉಂಟಾಗ್ತಾ ಇದೆ. ಇವತ್ತು ಪರಿಸರದಿಂದ ಓಜೋನ್ ಪದರ ಕೂಡ ವಿಫಲ ಆಗೋದಕ್ಕೆ ಸಾಧ್ಯ ಆಗಿದೆ. ಸೊ ಮೊದಲೆಲ್ಲ ಕೂಡ ನಾವೇನು ಮನೆಯಲ್ಲಿ ಕಾಫಿ ಮಾಡ್ತೀವೋ ಕಾಫಿಯನ್ನ ಫಿಲ್ಟರ್ ಮಾಡಿ ಕುಡಿತಾ ಇದ್ವಿ. ಓಜೋನ್ ಪದರದ ಕೆಲಸ ಕೂಡ ಫಿಲ್ಟರ್ ಮಾಡಿ ನಮಗೆ ಬಿಸಿಲನ್ನು ಕೊಡ್ತಾ ಇದ್ರು. ಇವತ್ತು ಫಿಲ್ಟರ್ ಮಾಡಕ್ಕೆ ಅದ್ರ ಕೈಲಿ ಸಾಧ್ಯ ಆಗ್ತಾ ಇಲ್ಲ, ವೀಕ್ ಆಗೋದು. ಓಜೋನ್ ಪದರ ಕೂಡ ಇವತ್ತು ವೀಕ್ ಆಗಿ ನೇರವಾಗಿ ನಮ್ಮ ಮೇಲೆ ಆ ಬಿಸಿಲಿನ ಕಿರಣಗಳು ಬೀಳ್ತಾ ಇದೆ. ಅದರಿಂದ ಅನೇಕ ಚರ್ಮದ ರೋಗಗಳು ಕೂಡ ಇವತ್ತು ಬರ್ತಾ ಇದೆ. ಸೊ ಮೊನ್ನೆ ಕೆನಡಾದಿಂದ ಒಬ್ಬರು ಬಂದಿದ್ದಾರೆ, ನಮ್ಮ ಮುತ್ಯಾಲಪೇಟೆಯಲ್ಲಿ ಸಿಕ್ಕಿದ್ರು. ಏನ್ ಸರ್ ಕೆನಡಾಗೂ ಭಾರತ ದೇಶಕ್ಕೂ ಏನ್ ವ್ಯತ್ಯಾಸ, ಹೆಂಗಿದೆ ಕೆನಡಾ ಅಂದ್ರೆ, ಅವರೊಂದು ಮಾತಾಡಿದ್ರು. ನಿಜವಾಗ್ಲೂ ಕೂಡ ನಾವು ತಲೆ ತಗ್ಗಿಸೋದು ಒಂದು ವಿಷಯ. ಅವ್ರು ಹೇಳಿದ್ರು ಏನಂದ್ರೆ, ಸರ್ ಅಲ್ಲಿ ವಾಕಿಂಗ್ ನಾಯಿಯನ್ನು ಕರ್ಕೊಂಡು ಹೋಗ್ತಾರೆ, ನಾಯಿಯನ್ನ ಕರ್ಕೊಂಡು ಹೋದಾಗ ಎಡಗೈಲಿ ಒಂದು ಕವರ್ ಇಟ್ಕೊಂಡಿರ್ತಾರೆ ಕಂಪಲ್ಸರಿ. ಆ ಎಡಗೈಲಿ ಏನಕ್ಕೆ ಕವರ್ ಇಟ್ಕೊಂಡಿರ್ತಾರೆ ಅಂದ್ರೆ, ನಾಯಿ ವಾಕಿಂಗ್ ಮಾಡಿದಾಗ ಏನಾದ್ರೂ ಗಲೀಜು ಮಾಡಿದ್ರೆ ತಕ್ಷಣ ಇಟ್ಕೊಂಡು ಅದನ್ನ ಕವರ್ ಅಲ್ಲಿ ಹಾಕೊಡ್ತಾರೆ. ಭಾರತದಲ್ಲಿ ನಾವು ಊಹೆ ಮಾಡ್ಕೊಳ್ಳಿ, ಎಷ್ಟು ಜನ ಈ ಕೆಲಸ ಮಾಡ್ತೀವಿ, ಈ ಕೆಲಸ ಯಾವಾಗ ಮಾಡಿದ್ವು ಪರಿಸರ ಎಲ್ಲಿ ಉಳಿಯುತ್ತೆ? ಅನೇಕ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ, ಏನ್ ವೇಸ್ಟೇಜ್ ತಗೊಂಡ್ಬಂದು ಹಾಕ್ತೀವಿ. ನಮ್ಮ ಮನೆ ನೀಟಾಗಿರ್ಬೇಕು, ಆದ್ರೆ ಬೀದಿ ನೀಟಾಗಿರೋದು ಬೇಡವೇ? ಸುಮಾರು ಹೆಣ್ಮಕ್ಳಿಗೆ ಬೇಸರ ಆಗುತ್ತೆ. ಆದ್ರೆ ತಮಾಷೆ ಒಂದು ವಿಷಯ, ಮನೇಲಿ ಕಸ ಗುಡಿಸ್ತೀವಿ, ಕಾಂಪೌಂಡ್ ಹತ್ರ ಬರ್ತೀವಿ, ಗೇಟ್ ಹತ್ರ ಆ ಕಡೆ ಈ ಕಡೆ ನೋಡ್ತೀವಿ, ಚೆಲ್ಬಿಟ್ಟು ಬೇಗ ಹೋಗಿ ಬಾಗಿಲು ಹಾಕೊಂಡು ಊಹೆ ಮಾಡ್ತೀವಿ. ಅಂದ್ರೆ ಅಲ್ಲಿಗೆ ನಮ್ಮ ಮನೆ ಸ್ವಚ್ಛವಾಗಿರ್ಬೇಕು ಅಂತ ನಾವು ಯಾವಾಗ ಆಲೋಚನೆ ಮಾಡ್ತೀವೋ, ಬೇರೆ ಮನೆ ಬೇರೆ ಬೀದಿ ಸ್ವಚ್ಛವಾಗಿರೋದು ಬೇಡವೇ? ಅಲ್ಲಿಗೆ ಬೀದಿ ಸ್ವಚ್ಛ ಇಲ್ಲ ಅಂದ್ರೆ ಮನೆ ಹೇಗೆ ಸ್ವಚ್ಛ ಆಗುತ್ತೆ? ಮತ್ತೆ ಗಾಳಿ ಅಂದ್ರೆ ಮತ್ತೆ ಮನೆಗೆ ಬರುತ್ತೆ. ಸೊ ಈ ಒಂದು ಕಾಮನ್ ಕಾನ್ಸೆಪ್ಟ್ ನಮ್ಗೆ ಅರ್ಥ ಆಗಲಿಲ್ಲ ಅಂತ ಹೇಳಿದ್ರೆ, ಆ ಬದ್ಧತೆ ಅನ್ನೋದು ನಮ್ಗಿಲ್ಲ ಅಂದ್ರೆ ಏನು ಪರಿಸರ ಉಳಿಸೋಕೆ ಸಾಧ್ಯ ಆಗುತ್ತೆ? ಇವತ್ತು ಇಡೀ ಪ್ರಪಂಚದಲ್ಲಿ ಚೀನಾ ದೇಶ ಜನಸಂಖ್ಯೆಯಲ್ಲಿ ಮೊದಲನೇ ಸ್ಥಾನದಲ್ಲಿತ್ತು. ಇವಾಗ ನಾವು ಸಾಧನೆ ಮಾಡಿದ್ದೀವಿ, ಗ್ರೇಟ್ ಇದು ಮೊದಲನೇ ಸ್ಥಾನಕ್ಕೆ ಬಂದಿದ್ದೀವಿ ಜನಸಂಖ್ಯೆಯಲ್ಲಿ, ಅವರನ್ನು ಮೀರಿಸಿದ್ರು ಚೀನಾ ದೇಶನ. ಆದ್ರೆ ಮೊನ್ನೆ ನಡೆದಂತಹ ಸ್ಪೋರ್ಟ್ಸ್ ಅಲ್ಲಿ ಆಗಿರ್ಬೋದು ಎಷ್ಟು ಸಾಧನೆ ಮಾಡಿದ್ದೀವಿ, ಪರಿಸರದಲ್ಲಿ ಎಷ್ಟು ಸಮಸ್ಯೆಗಳಾಗ್ತಾ ಇದೆ ಭಾರತ ದೇಶದಲ್ಲಿ. ಯಾಕೆ ಜನಸಂಖ್ಯೆ ಜಾಸ್ತಿ ಇದ್ದಾಗ ಸಮಸ್ಯೆಗಳು ಜಾಸ್ತಿ ಬರುತ್ತೆ. ಆ ಸಮಸ್ಯೆಗಳನ್ನ ಪರಿಹಾರ ಮಾಡುವಂತ ಜವಾಬ್ದಾರಿ ಬದ್ಧತೆ ಯಾರಿಗಿರುತ್ತೆ? ಸೊ ಅನೇಕ ಉದಾಹರಣೆ ಕೊಡ್ಬೋದು. ನಾವು ಎಷ್ಟು ಮಾತ್ರ ದೇಶದ ಸಂಪತ್ತನ್ನ ನಾವು ನಮ್ಮ ದೇಹಕ್ಕೆ, ನಮ್ಮ ಮನೆಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಇದ್ದೀವಿ, ಆದ್ರೆ ದೇಶಕ್ಕೆ ಪ್ರಿಫರೆನ್ಸ್ ಕೊಡ್ತಾ ಇಲ್ಲ. ದೇಶದ ಸಂಪತ್ತಿಗೆ ನಾವು ಪ್ರಿಫರೆನ್ಸ್ ಕೊಡ್ತಾ ಇಲ್ಲ, ಪರಿಸರಕ್ಕೆ ನಾವು ಪ್ರಿಫರೆನ್ಸ್ ಕೊಡ್ತಾ ಇಲ್ಲ. ನಾವು ಉಸಿರಾಡಬೇಕು ಅಂದ್ರೆ ಗಾಳಿ ಬೇಕು, ತಿನ್ನಬೇಕು ಅಂದ್ರೆ ಆಹಾರ ಬೇಕು. ಬಹುಶಃ ನೀವು ನೋಡಿರ್ಬೋದು, ಇವತ್ತು ಕೊತ್ತಂಬರಿ ಕೂಡ ನಾವು ಶೈನಿಕ ಔಷಧಿ ಹೊಡೆದ್ರೇನೆ ಮಾರ್ಕೆಟ್ ಅಲ್ಲಿ ಕೊತ್ತಂಬರಿ ಮಾರಾಟ ಮಾಡಕ್ಕಾಗೋದು. ಆ ಕೊತ್ತಂಬರಿಯಿಂದ ಔಷಧಿ ಹೊಡೆಯೋದ್ರಿಂದ ರೈತ ಮುಖಂಡರು ಇಲ್ಲೇ ಇದ್ದಾರೆ, ಸಮಸ್ಯೆ ಬಹುಶಃ ಅವ್ರಿಗೆ ಅರ್ಥ ಆಗಿರುತ್ತೆ. ನೋಡಿ, ನಾವೆಲ್ಲ ಕೂಡ ರೈತರ ಮಕ್ಕಳೇ. ಒಂದು ಕಾಲದಲ್ಲಿ ನಾವೆಲ್ಲರೂ ಕೂಡ ದನಕರು ಮೇಯಿಸೋದಕ್ಕೆ ಹೋದಾಗ ಬಂಡೆ ಮೇಲೆ ನೀರಿದ್ರೆ ಬಗ್ಗು ಬಿಟ್ಟು ಬಂಡೆ ಮೇಲೆ ನೀರು ಕುಡಿತಾ ಇದ್ವಿ. ಏನು ರೋಗ ಬರ್ತಾ ಇಲ್ಲ, ನೆಗಡಿನೂ ಬರ್ತಾ ಇಲ್ಲ, ಯಾವ ಮೈಕೈ ನೋವು. ಇವಾಗ ಏನಿಲ್ಲ, ಬಿಸಿಲಲ್ಲಿ ವಾಟರ್ ಬಿಟ್ಟು ಪಕ್ಕದ ಮನೆಯಲ್ಲಿ ಏನಾದ್ರು ವಾಟರ್ ಕುಡಿದ್ರೆ ಆರೋಗ್ಯ ಪ್ರಾರಂಭ ಆಗುತ್ತೆ, ಸೀಳುಗಳು ಕೆಮ್ಮುಗಳು ಪ್ರಾರಂಭ ಆಗುತ್ತೆ. ಅಂದ್ರೆ ಅದ್ರ ಅರ್ಥ ಪರಿಸರದಿಂದ ನಮ್ಗೆ ಎಫೆಕ್ಟ್ ಆಗ್ತಾ ಇದೆ, ತಟ್ಕೊಳ್ಳೋ ಶಕ್ತಿ ನಮ್ಗೆ ಕೊಡ್ತಾ ಇಲ್ಲ. ಅದೇನ್ ಕಾರಣ ಅಂದ್ರೆ ನಾವು ಮಾಡಿರೋ ಅಪರಾಧನೇ.
ಬಹುಶಃ ನಾವು ಎಷ್ಟು ಸಂಪಾದನೆ ಮಾಡಿದ್ರು ಕೂಡ ಇವತ್ತು ನೋಡಿರ್ಬೋದು, ಯಾವ ಹಾಸ್ಪಿಟಲ್ ಹತ್ರ ಕೂಡ ಹೋಗಿ ನೋಡಿದ್ರು ಕೂಡ ಕ್ಯೂ ಜಾಸ್ತಿ ಇರುತ್ತೆ. ಇದಕ್ಕೆ ಏನ್ ಕಾರಣ? ಪರಿಸರ ಸರಿಯಾದ ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಂಡು ಮಲಿನ ಆಗ್ತಾ ಇದೆ. ಯಾವಾಗ ಪರಿಸರ ಮಲಿನ ಆಗುತ್ತೋ ನಮ್ಮ ಆರೋಗ್ಯ ಕೂಡ ಕಾಪಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ನಾವು ಎಷ್ಟು ದುಡ್ಡು ಸಂಪಾದನೆ ಮಾಡಿದ್ರೆ ಏನ್ ಪ್ರಯೋಜನ? ಆ ಕಾರಣಕ್ಕಾಗಿ ಒಳ್ಳೆಯ ಪರಿಸರ ಇದ್ದಾಗ ಶುದ್ಧವಾದ ಗಾಳಿ ಬರುತ್ತೆ, ಶುದ್ಧವಾದ ನೀರು ಸಿಗುತ್ತೆ, ಶುದ್ಧವಾದ ಬಿಸಿಲು ಸಿಗುತ್ತೆ, ಶುದ್ಧವಾದ ಬೆಳೆ ಸಿಗುತ್ತೆ, ಶುದ್ಧ ಸಮಾಜ ಪ್ರಾರಂಭ ಆಗುತ್ತೆ. ಆ ಶುದ್ಧವಾದ ಸಮಾಜ ಸೃಷ್ಟಿಯಾದಾಗ ಮಾತ್ರ ನಾವು ಕೂಡ ಶುದ್ಧವಾಗಿ ಸಂತೋಷ ಜೀವನ ಮಾಡಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಹತ್ರ ಕೋಟಿಗಟ್ಟಲೆ ದುಡ್ಡಿದೆ, ಒಳ್ಳೆ ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ ನಾವು ನೆಮ್ಮದಿಯಿಂದ ಜೀವನ ಮಾಡಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೇನ್ ಕಾರಣ? ನಾವು ಮಾಡಿರುವ ಅಪರಾಧ, ನಾವು ಮಾಡಿರುವ ಅಪರಾಧ. ಇವತ್ತು ಪರಿಸರಕ್ಕೆ ತುಂಬಾ, ಪರಿಸರ ನಮಗೆ ಅಪಾರವಾದ ಕೊಡುಗೆ ಕೊಡ್ತಾ ಇದೆ, ನಾವು ಪರಿಸರಕ್ಕೆ ಅಪಾರವಾದ ಅಪಾಯವನ್ನು ಕೊಡ್ತಾ ಇದ್ದೀವಿ. ಅಂದ್ರೆ ಪರಿಸರ ನಮ್ಗೆ ಒಳ್ಳೇದ್ ಮಾಡ್ತಾ ಇದೆ, ನಾವು ಪರಿಸರಕ್ಕೆ ಕೆಟ್ಟದ್ ಮಾಡ್ತಾ ಇದ್ದೀವಿ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ಇದನ್ನ. ಗಂಭೀರವಾಗಿ ನಾವು ಆಲೋಚನೆ ಮಾಡ್ಬೇಕಾಗುತ್ತೆ. ನಾವು ನಮ್ಮ ಕೈಲಾದಷ್ಟು ಕೂಡ ಪರಿಸರ ಯಾವತ್ತೂ ನಮ್ಗೆ ಅನ್ಯಾಯ ಮಾಡ್ತಾ ಇಲ್ಲ, ಆದ್ರೆ ಪರಿಸರಕ್ಕೆ ನಾವು ಇವತ್ತು ಕೊಡಲಿ ಪೆಟ್ಟು ಕೊಡ್ತಾ ಇದೀವಿ, ಅನ್ಯಾಯ ಮಾಡ್ತಾ ಇದೀವಿ. ಪರಿಸರ ನಾವು ಏನ್ ಕೊಡುಗೆ ಕೊಡ್ತಾ ಇದೀವೋ ಆ ಕೊಡುಗೆ ನಾವು ಪರಿಸರಕ್ಕೆ ಕೊಟ್ಟಾಗ ಮಾತ್ರ ನಮ್ಮ ಜೀವನ ಸುಖವಾಗಿರುತ್ತೆ, ಸಂತೋಷವಾಗಿರುತ್ತೆ. ಇನ್ನ ಈ ಒಂದು ಮಾನವ ಒಂದು ವರ್ಗ ಅನ್ನೋದು ಸಂತೋಷವಾಗಿ ಜೀವನ ಮಾಡಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಉತ್ತಮ ರೀತಿಯಲ್ಲಿ ಕೈ ಜೋಡಿಸಿದಾರ. ಇದು ಹಿಂಗೆ ಮುಂದುವರಿಯಲಿ.